Hello friends, welcome to my channel. ನಾನಿವತ್ತು ಮಾಡ್ತಾಯಿದ್ದೀನಿ ಪಂಚಮಿ ಅಂದರೆ ನಾಗರ ಪಂಚಮಿಯ ಸ್ಪೆಷಲ್ ಬಿಳಿ ಎಳ್ಳಿನ ಉಂಡೆ. ಯಾವ ರೀತಿ ಅಂದರೆ ತುಂಬ ಸಿಂಪಲ್ ರೆಸಿಪಿ ಇದೆ ಫ್ರೆಂಡ್ಸ್. ನಿಮಗೂ ಕೂಡ ಇದು ಮಾಡಲಿಕ್ಕೆ ಈಸಿ ಆಗುತ್ತೆ ಹಾಗೂ ನೀವು ಕೂಡ ಮಾಡಿ ನೋಡಿ ಅಂತ ನಾನು ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಬೆಲ್ಲನ ಈ ರೀತಿ ಪಾಕ ಮಾಡ್ಕೋಬೇಕು. ಹಾಗೂ ಒಂದು ಬದಿಗೆ ನಾನು ಈ ರೀತಿ ಬಿಳಿ ಎಳ್ಳನ್ನು ಮತ್ತು ಸ್ವಲ್ಪ ಪುಟಾಣಿ ಕಾಳನ್ನು ಈ ರೀತಿ ಹುರ್ಕೊಂಡು ಒಂದು ಬದಿಗೆ ತಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದೇನು ಬೆಲ್ಲದ ಪಾಕ ಆಗ್ತಾಯಿದೆ, ಇದಕ್ಕೆ ನಾನು ಸ್ವಲ್ಪ ಫ್ರೆಗ್ರೆನ್ಸ್ ಬರಲಿ ಅಂತ ಹೇಳಿ ಏಲಕ್ಕಿ ಪುಡಿಯನ್ನು ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಈ ರೀತಿ ಚೆನ್ನಾಗಿ ಇದನ್ನು ಇದೇನು ಬೆಲ್ಲ ಇದೆ ಇದನ್ನು ಈ ರೀತಿಯಾಗಿ ನೋಡಿ ಪಾಕ ಯಾವ ರೀತಿ ಅಂದರೆ ಸ್ವಲ್ಪ ಜಿಗುಟು ಜಿಗುಟಾಗಿ ಬರಬೇಕದು, ಅದು ಹದ ನೋಡಿ ಪಾಕವನ್ನು ನೀವು ತಯಾರಿಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಹೀಗೆ ಕೈ ಆಡಿಸ್ತಾ ಇರಿ, ಈ ಉಂಡೆ ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ನೀವು ಮಾಡಿ ನೋಡಬೇಕು ಇದನ್ನು. ಮತ್ತು ಇದು ತುಂಬ ಹೆಲ್ದಿನೂ ಕೂಡ. ಬಿಳಿ ಎಳ್ಳೇನಿದೆಯಲ್ಲ ಇದು ತುಂಬ ನಮ್ಮ ದೇಹಕ್ಕೆ ಬೆನಿಫಿಟ್ಸ್ನ ಕೊಡುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಪಾಕ ರೆಡಿಯಾಗಿದೆ. ಈ ರೀತಿ ಈ ರೀತಿಯಾಗಿ ಜಿಗುಟು ಜಿಗುಟು ಬಂದ ಮೇಲೆ ಇದನ್ನು ನೋಡಿ, ಇದೇನು ಎಳ್ಳು ಮತ್ತು ಪುಟಾಣಿಯ ಮಿಶ್ರಣ ಥರ ಇದಕ್ಕೆ ನಾನು ಈ ಪಾಕನ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಕೈಗೆ ನೀರು ಅಥವಾ ಹಾಲನ್ನು ಹಚ್ಕೊಂಡು ನೀವು ನಿಮಗೆ ಎಷ್ಟು ದೊಡ್ಡ ಗಾತ್ರ ನೋಡಿಕೊಂಡು ಆ ಗಾತ್ರದ ಆ ಸೈಜ್ ಪ್ರಕಾರ ನೀವು ಈ ರೀತಿ ಉಂಡೆಯನ್ನು ಕಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ.
ನೀವು ಕೂಡ ಈ ರೆಸಿಪಿ ಮಿಸ್ ಮಾಡದೆ ಮಾಡಿ friends. Thank you for watching my video friends. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.